ಭಾರತೀಯ ಹಾಕಿ ಟೀಮ್ ಆಟಗಾರನ ಮೇಲೆ FIR ದಾಖಲಾಗಿದೆ. ಮದುವೆ ಆಗೋದಾಗಿ ಹೇಳಿ ಸ್ಟಾರ್ ಆಟಗಾರ್ತಿಗೆ ಲೈಂಗಿಕ ದೌರ್ಜನ್ಯವನ್ನ ಎಸಗಿದ್ದಾರೆ. ಭಾರತ ತಂಡವನ್ನ ಪ್ರತಿನಿಧಿಸಿದಂತಹ ಯುವತಿಯ ಮೇಲೆ ಅತ್ಯಾಚಾರ ಆರೋಪ ಕೇಳಿಬಂದಿರುವಂತದ್ದು. ಇನ್ನು ಭಾರತೀಯ ಹಾಕಿ ತಂಡದ ಡಿಫೆಂಡರ್ ವರುಣ್ ಕುಮಾರ್ ಮೇಲೆ FIR ದಾಖಲಾಗಿದೆ. ಜ್ಞಾನಭಾರತಿ ಪೊಲೀಸ್ ಠಾಣೆಯಲ್ಲಿ FIR ದಾಖಲಾಗಿದೆ. ಜ್ಞಾನಭಾರತಿ ಠಾಣೆ ವ್ಯಾಪ್ತಿಯಲ್ಲಿ ಟ್ರೈನಿಂಗ್ ವೇಳೆ ಇಬ್ಬರಿಗೂ ಪರಿಚಯ ಆಗಿತ್ತು. ಇನ್ಸ್ಟಾಗ್ರಾಮ್ ಮೂಲಕ ಯುವತಿಯ ಪರಿಚಯವನ್ನ ಮಾಡಿಕೊಂಡಿದ್ದ ವರುಣ್, ಯುವತಿ ಹದಿನೇಳು ವರ್ಷದವಳಾಗಿದ್ದಾಗಲೇ ಪ್ರೀತಿ ಮಾಡುವಂತೆ ಆಕೆಯ ಬೆನ್ನು ಬಿದ್ದಂತಹ ಆರೋಪ ಕೇಳಿಬಂದಿದೆ. ಯುವತಿ ಜೊತೆ ಸ್ನೇಹವನ್ನ ಬೆಳೆಸಿ ದೈಹಿಕವಾಗಿ ಬಳಸಿಕೊಂಡಂತಹ ಆರೋಪ ವರುಣ್ ಕುಮಾರ್ ಮೇಲಿರುವಂತದ್ದು. ಎರಡ್ ಸಾವಿರದ ಹತ್ತೊಂಬತ್ತರಿಂದ ಯುವತಿ ಜೊತೆಗೆ ವರುಣ್ ಕುಮಾರ್ ಸಂಪರ್ಕದಲ್ಲಿ ಇದ್ನಂತೆ. ಐದು ವರ್ಷಗಳಿಂದ ಹಲವು ಬಾರಿ ಅತ್ಯಾಚಾರ ಮಾಡಿರುವ ಆರೋಪ ಕೇಳಿಬಂದಿದೆ. ಮದುವೆಯಾಗದೆ ವಂಚನೆ ಮಾಡಿದ್ದಾರೆ ಅಂತ ಹೇಳಿ ಯುವತಿ ದೂರನ್ನ ಕೊಟ್ಟಿದ್ದಾಳೆ. ಮೂಲತಃ ಹಿಮಾಚಲ ಪ್ರದೇಶದ ಹಾಕಿ ಆಟಗಾರನಾಗಿರುವಂತಹ ವರುಣ್ ಕುಮಾರ್ ಮೇಲೆ FIR ದಾಖಲಾಗಿರುವಂತದ್ದು. ಹಾಕಿ ಆಡೋದಕ್ಕೆ ಅಂತ ಹೇಳಿ ವರುಣ್ ಕುಮಾರ್ ಪಂಜಾಬ್ಗೆ ಶಿಫ್ಟ್ ಕೂಡ ಆಗಿದ್ನಂತೆ. ಎರಡ್ ಸಾವಿರದ ಹದಿನೇಳರಲ್ಲಿ ಭಾರತ ತಂಡದ ಪರವಾಗಿ ಪದಾರ್ಪಣೆ ಮಾಡಿದಂತಹ ವರುಣ್ ಕುಮಾರ್ ವಿರುದ್ಧ ಈಗ FIR ದಾಖಲಾಗಿದೆ. ಎರಡ್ ಸಾವಿರದ ಇಪ್ಪತ್ತೆರಡರ ಬರ್ಮಿಂಗ್ ಹ್ಯಾಮ್ ಕಾಮನ್ವೆಲ್ತ್ ಗೇಮ್ಸ್ ನಲ್ಲಿ ಬೆಳ್ಳಿ ಪದಕವನ್ನ ಕೂಡ ಪಡೆದುಕೊಂಡಿದ್ದ. ಇನ್ನು ಎರಡ್ ಸಾವಿರದ ಇಪ್ಪತ್ತೆರಡರ ಏಷ್ಯನ್ ಗೇಮ್ಸ್ ನಲ್ಲಿ ಚಿನ್ನವನ್ನ ಗೆದ್ದಂತಹ ತಂಡದಲ್ಲಿ ವರುಣ್ ಕುಮಾರ್ ಇದ್ದ. ಎರಡ್ ಸಾವಿರದ ಇಪ್ಪತ್ತರ ಟೋಕಿಯೋ ಒಲಿಂಪಿಕ್ಸ್ ನಲ್ಲಿ ಕಂಚಿನ ಪದಕ ಗೆದ್ದ ತಂಡದ ಸದಸ್ಯನಾಗಿದ್ದ. ಕಂಚಿನ ಸಾಧನೆ ಬಳಿಕ ವರುಣ್ ಕುಮಾರ್ಗೆ ಒಂದು ಕೋಟಿ ಬಹುಮಾನ ಕೂಡ ಸಿಕ್ಕಿತ್ತು. ಹಿಮಾಚಲ ಪ್ರದೇಶ ಸರ್ಕಾರ ಒಂದು ಕೋಟಿ ಬಹುಮಾನವನ್ನ ಘೋಷಣೆ ಮಾಡಿತ್ತು. ಎರಡ್ ಸಾವಿರದ ಇಪ್ಪತ್ತೊಂದನೇ ಸಾಲಿನ ಅರ್ಜುನ ಪ್ರಶಸ್ತಿಯನ್ನ ಕೂಡ ಪಡೆದುಕೊಂಡಿದ್ದಂತಹ ವರುಣ್ ಕುಮಾರ್ ಮೇಲೆ ಇದೀಗ FIR ದಾಖಲಾಗಿದೆ. ಇದೀಗ ಪ್ರೀತಿ ಪ್ರೇಮದ ಹೆಸರಲ್ಲಿ ನಂಬಿಸಿ ವಂಚನೆ ಮಾಡಿರುವಂತಹ ಆರೋಪ ವರುಣ್ ಕುಮಾರ್ ಮೇಲಿದೆ. ವರುಣ್ ಕುಮಾರ್ ವಿರುದ್ಧ ಪೋಕ್ಸೋ ಅತ್ಯಾಚಾರ ಹಾಗೂ ವಂಚನೆ ಕೇಸ್ ದಾಖಲಾಗಿರುವಂತದ್ದು. ಜಲಂಧರ್ನಲ್ಲಿರುವಂತಹ ವರುಣ್ಗಾಗಿ ಜ್ಞಾನಭಾರತಿ ಪೊಲೀಸರು ಬಲೆ ಬೀಸಿದ್ದಾರೆ.